ಏನು ಕಾಶ್ಮೀರದಲ್ಲಿ ಆಗಿರುವಂತ ಹಿಂದೂಗಳನ್ನ ಹುಡುಕಿ ಹುಡುಕಿ ಕೊಂದಂತ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಕೇಂದ್ರ ಸರ್ಕಾರ ಎಲ್ಲ ರಾಜ್ಯಗಳಿಗೆ ಸುತ್ತೋಲೆಯನ್ನ ಕಳಿಸಿ ಎಲ್ಲೆಲ್ಲಿ ಪಾಕಿಸ್ತಾನದ ಪ್ರಜೆಗಳು ಉಳಿದಿದ್ದಾರೆ, ಅವರು ಯಾವುದೇ ರೀತಿಯಲ್ಲಿ ಬಂದು ಭಾರತಕ್ಕೆ ಎಂಟರಾಗಿದ್ರು ಅಂದ್ರೆ ಆರೋಗ್ಯದ ವಿಷಯನೋ ವ್ಯಾಪಾರದ ವಿಷಯನೋ ಬಂದಿದ್ರೆ ಅವರವರನ್ನ ಅವರವರ ದೇಶಕ್ಕೆ ವಾಪಸ್ ಕಳಿಸುವಂತದ್ದನ್ನ ಮಾಡಬೇಕು ಅಂತೇಳಿ ಈಗಾಗಲೇ ಕೇಂದ್ರ ಸರ್ಕಾರ ಸುತ್ತೋಲೆಯನ್ನ ಹೊರಡಿಸಿದೆ. ಈ ಸಂದರ್ಭದಲ್ಲಿ ಮೈಸೂರಿನಲ್ಲೂ ಅನೇಕ ಜನ ಬಾಂಗ್ಲಾದೇಶಿಗಳ ಅಕ್ರಮವಾಸಿಗಳು, ಪಾಕಿಸ್ತಾನದ ಅಕ್ರಮವಾಸಿಗಳು ಈಗಾಗಲೇ ಮೈಸೂರಿನಲ್ಲಿ ನೆಲೆ ಊರಿದ್ದು ಅವರನ್ನ ಹುಡುಕಿ ವಾಪಸ್ ಕಳಿಸುವಂತ ಒತ್ತಾಯಿಸಿ ಇವತ್ತು ನಾವು ಆ ಡೈರಿ ಸರ್ಕಲ್ ಇಂದ ಇಲ್ಲಿವರೆಗೆ ಮೆರವಣಿಗೆಯಲ್ಲಿ ಬಂದು ಮೆಮೊರಾಂಡಮ್ ಅನ್ನ ಇಬ್ಬರು ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಕೊಟ್ಟಿದ್ದೀವಿ.